Srinivasa Govinda, Shri Venkatesha Govinda, ಅನಾಥ ರಕ್ಷಕ ಗೋವಿಂದ, ಆಪದ್ಬಾಂಧವ ಗೋವಿಂದ. ಹಾಯ್ ಸ್ನೇಹಿತರೆ, ನಮಸ್ಕಾರ. Welcome back to Win Wheels YouTube channel. ನಾನಿವತ್ತು ನಿಮ್ಮನ್ನ ತಿರುಪತಿ ತಿರುಮಲಾಗೆ ಕರ್ಕೊಂಡ್ ಬಂದಿದ್ದೀನಿ. ನೋಡಿ, ಹಿಂದೆ ಕಾಣಿಸ್ತಾ ಇದೆಯಲ್ವಾ, ಇದು ತಿರುಮಲಕ್ಕೆ ಹೋಗುವ ಮುಖ್ಯ ದ್ವಾರ. ನಾನೀಗ ತಿರುಪತಿ ತಿರುಮಲ ದೇವರ ದರ್ಶನ ಪಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಅದು ಹೇಗಪ್ಪ ಅಂದ್ರೆ, ತಿರುಮಲದಲ್ಲಿ ಮೆಟ್ಟಿಲುಗಳನ್ನ ಹತ್ಕೊಂಡು ಹೋಗಿ ದರ್ಶನ ಮಾಡೋಣ ಅಂತ. ಸುಮಾರು ಜನ ನೀವು ಕೂಡ ತಿರುಪತಿಗೆ ಬರ್ಬೇಕು, ತಿರುಮಲ ಬರ್ಬೇಕು, ವೆಂಕಟೇಶ್ವರ ಸ್ವಾಮಿ ದರ್ಶನ ಪಡ್ಕೋಬೇಕು ಅಂತ ಅನ್ಕೊಂಡಿರ್ತೀರಾ. ಎಷ್ಟೋ ಜನ ಬರ್ತಾರೆ, ಡೈರೆಕ್ಟ್ ಬಸ್ಸಲ್ಲೇ ಮೇಲ್ ಹೋಗ್ತಾರೆ, ದರ್ಶನ ಪಡ್ಕೊಂಡು ಬರ್ತಾರೆ. ಎಷ್ಟೋ ಜನ ತಿರುಮಲ ಅಲ್ಲಿ ಅಲಿಪಿರಿಯಿಂದ ಬೆಟ್ಟ ಹತ್ಕೊಂಡು ದರ್ಶನ ಮಾಡಿರಲ್ಲ. ಅದ್ ಹೇಗಿರುತ್ತೆ, ಹೇಗೆ ಹೋಗ್ಬೇಕು, ಅದಕ್ಕೆಲ್ಲ ದರ್ಶನಕ್ಕೆಲ್ಲ ಟಿಕೆಟ್ ಹೇಗ್ ತಗೋಬೇಕು ಅಂತ ಎಲ್ಲ ನಿಮ್ಗೆ ಈ ವಿಡಿಯೋ ಅಲ್ಲಿ ಮಾಹಿತಿನ ನೀಡ್ತೀನಿ. ಬನ್ನಿ, ಈಗ ಹೋಗಿ ಬೆಟ್ಟನ ಹತ್ತೋದಕ್ಕೆ ಶುರು ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಅನ್ನು ಒತ್ತಿ. ನಾನು ಬೆಂಗಳೂರಿಂದ ಬಸ್ಸಲ್ಲಿ ಬಂದೆ. ಬಸ್ಸಲ್ಲಿ ಬಂದು ತಿರುಪತಿ ಬಸ್ ಸ್ಟ್ಯಾಂಡ್ ಅಲ್ಲಿ ಇಳ್ಕೊಂಡು ಅಲ್ಲಿಂದ ಅಲಿಪಿರಿಗೆ ಆಟೋ ಅಲ್ಲಿ ಬಂದಿರೋದು. ಈ ತಿರುಮಲ ಬೆಟ್ಟ ಹತ್ತೋದಕ್ಕೆ ಎರಡು ಮಾರ್ಗ ಇದೆ. ಒಂದು ಬಂದ್ಬಿಟ್ಟು ಶ್ರೀವಾರಿ ಮೆಟ್ಟು, ಇನ್ನೊಂದು ಬಂದ್ಬಿಟ್ಟು ಅಲಿಪಿರಿ ಬಂದ್ ಅಂತ. ಶ್ರೀವಾರಿ ಮೆಟ್ಟು ಬಂದ್ಬಿಟ್ಟು ಸ್ಟೆಪ್ಸ್ಗಳು ತುಂಬಾ ಕಮ್ಮಿ ಇದೆ, ಆದ್ರೆ ಈ ಸ್ಟೀಪ್ ಇರುತ್ತಲ್ಲ, ಅದು ತುಂಬಾ ಸ್ಟೀಪ್ ಇರುತ್ತೆ, ಹತ್ತೋದಕ್ಕೆ ಒಂದ್ ಸ್ವಲ್ಪ ಕಷ್ಟ ಆಗತ್ತೆ. ಅದೇ ಈ ಅಲಿಪಿರಿ ಮೆಟ್ಟು ಬಂದ್ಬಿಟ್ಟು ಸ್ಟೆಪ್ಸ್ ಜಾಸ್ತಿ ಇದ್ರೂನು ನಮ್ಗೆ ಆಯಾಸ ಅನ್ಸೋದಿಲ್ಲ, ಬೆಟ್ಟ ಹತ್ತೋದಕ್ಕೆ ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ಸೊ ನಾನೀಗ ಬಂದು ಅಲಿಪಿರಿ ಮೆಟ್ಟು ಅಲ್ಲಿ ಬೆಟ್ಟ ಹತ್ತೋದಕ್ಕೆ ಶುರು ಮಾಡ್ತಾ ಇದ್ದೀನಿ. ನೋಡಿ, ನೀವೇನಾದ್ರೂ ಲಗೇಜ್ ಜಾಸ್ತಿ ತಗೊಬಂದು ಆ ಲಗೇಜ್ ಎಲ್ಲ ಹೊತ್ಕೊಂಡು ಬೆಟ್ಟನ ಹೆಂಗಪ್ಪ ಹತ್ತೋದು ಅಂತ ಎಲ್ಲ ಅನ್ಕೊಂಡಿದ್ರೆ ಅದ್ರ ಬಗ್ಗೆ ತಲೆನೇ ಕೆಟ್ಕೊಳ್ಳೋದು ಬೇಡ. ತಿರುಪತಿಯಲ್ಲಿ ಒಂದ್ ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ. ನಮ್ ಲಗೇಜನ್ನ ಇಲ್ಲಿ ಒಳಗೆ ಕೌಂಟರ್ ಅಲ್ಲಿ ಕೊಟ್ರೆ ಕ್ಲೀನ್ ಆಗಿ ಅವರು ಲಗೇಜ್ ನಮ್ಗೆ ಬೆಟ್ಟದ ಮೇಲೆ ತಲುಪಿಸ್ತಾರೆ. ನಾವು ಬೆಟ್ಟದ ಮೇಲೆ ಹೋಗ್ಬಿಟ್ಟು ಲಗೇಜ್ ನ ಕಲೆಕ್ಟ್ ಮಾಡ್ಕೋಬಹುದು. ನೋಡಿ, ಲಗೇಜ್ ಹಾಕಾಯ್ತು. ಲಗೇಜ್ ಹಾಕದ್ಮೇಲೆ ಈ ತರ ಒಂದು ರಸೀದಿ ಕೊಡ್ತಾರೆ. ಈ ರಸೀದಿನ ಮೇಲ್ಗಡೆ ನೋಡ್ಸಿದ್ರೆ ನಮ್ಮ ಬ್ಯಾಗ್ ಗಳನ್ನ ಕಲೆಕ್ಟ್ ಮಾಡ್ಕೋಬಹುದು. ಬನ್ನಿ, ಈಗ ಹೋಗಿ ಬೆಟ್ಟ ಹತ್ತೋದಕ್ಕೆ ಶುರು ಮಾಡೋಣ.
ನೋಡಿ, ಇದು ಮೊದಲನೇ ಮೆಟ್ಟಿಲು ಬೆಟ್ಟ ಹತ್ತೋದಿಕ್ಕೆ. ಇಲ್ಲಿ ಭಕ್ತಾದಿಗಳು ಹಣ್ಣು ಕಾಯಿ ಮಾಡಿಸಿ ಕರ್ಪೂರ ಹಚ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಬೆಟ್ಟ ಹತ್ತೋದನ್ನ ಶುರು ಮಾಡ್ತಾರೆ. ನೋಡಿ, ಬೆಟ್ಟ ಹತ್ತೋಕ್ ಬರ್ತಿದ್ದಂಗೆ ಇಲ್ಲಿ ಮೊದಲನೇ ನಮ್ಗೊಂದು ದೇವಸ್ಥಾನ ಸಿಗುತ್ತೆ. ಇದು ಶ್ರೀವಾರಿ ಪಾದಾಲ ದೇವಸ್ಥಾನ ಅಂತ. ಅಂದ್ರೆ ಇಲ್ಲಿ ಯಾರ್ಯಾರು ಪಾಪಗಳು ಮಾಡಿರ್ತಾರೆ, ಇಲ್ಲಿ ದೇವರ ಚಪ್ಪಲಿ ಕೊಡ್ತಾರೆ. ಆ ಚಪ್ಪಲಿನ ತಲೆ ಮೇಲೆ ಎತ್ಕೊಂಡು ಒಂದು ಪ್ರದಕ್ಷಿಣೆ ಮಾಡಿದರೆ ಪಾಪ ಎಲ್ಲ ಹೋಗುತ್ತೆ ಅಂತ ಇಲ್ಲಿ ನಂಬಿಕೆ. ಸಮಯ ಕರೆಕ್ಟ್ ಆಗಿ ಆರು ಗಂಟೆ ಆಗಿದೆ ಇವಾಗ. ನೋಡೋಣ ಎಷ್ಟೊತ್ತಾಗತ್ತೆ ಟೈಮು ಬೆಟ್ಟ ಪೂರ್ತಿ ಹತ್ತೋದಿಕ್ಕೆ ಅಂತ. ನನ್ನ ಪ್ರಕಾರ ಅಟ್ಲೀಸ್ಟ್ ಒಂದು ಮೂರು ಗಂಟೆ ಆದ್ರೂ ಆಗುತ್ತೆ, ಅಂದ್ರೆ ಮೂರ್ ಅವರ್ ಆಗುತ್ತೆ ಅಂತ ಅನ್ಕೊಂಡಿದ್ದೇನೆ. ಸೊ ಆರಾದ್ರೆ ಅಟ್ಲೀಸ್ಟ್ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಮೇಲೆ ತಲುಪಿರ್ಬೇಕು. ನೋಡೋಣ ಎಷ್ಟೊತ್ತಾಗುತ್ತೆ ಟೈಮ್. ಸಾವಿರ ಮೆಟ್ಲು ಹತ್ಕೊ ಬಂದಿದ್ದೀವಿ, ಆರಾಮಾಗಿ ಬಂದಿದ್ದೀವಿ. ಅಲ್ಲಲ್ಲಿ ಎಷ್ಟು ಮೆಟ್ಲು ಹತ್ತಿದೀವಿ, ಎಷ್ಟು ಬಾಕಿ ಇದೆ ಅಂತ ಕೂಡ ಬೋರ್ಡ್ಗಳು ಹಾಕಿರ್ತಾರೆ. ಹಾಗೆ ಕಲ್ಲುಗಳ ಮೇಲೆ ಕೂಡ ಹಾಕಿರ್ತಾರೆ. ಇಲ್ಲಿ ಬೆಟ್ಟ ಹತ್ಕೊ ಬರ್ತಾರಲ್ಲ ಭಕ್ತಾದಿಗಳು, ಒಬ್ಬೊಬ್ಬರದು ಒಂದೊಂದ್ ತರ ಹರಕೆ ಇರುತ್ತೆ. ಅದ್ರಲ್ಲಿ ಸುಮಾರು ಜನ ಏನ್ ಮಾಡ್ತಾರೆ ಅಂದ್ರೆ ಪ್ರತಿಯೊಂದು ಮೆಟ್ಲಿಗೂ ಬಕ್ಕೊಂಡು ಅರ್ಶಿನ ಕುಂಕುಮನ ಹಚ್ಕೊ ಬರ್ತಾರೆ. ಮೂರುವರೆ ಸಾವಿರ ಮೆಟ್ಲುಗಳಿಗೆ ಅರ್ಶಿನ ಕುಂಕುಮ ಬಳ್ಕೊ ಬರೋ ಅಷ್ಟೊತ್ತಿಗೆ ಸೊಂಟದ ಗತಿ ಏನಾಗಿರುತ್ತೆ ಹೇಳಿ. ಇನ್ನು ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಪ್ರತಿಯೊಂದು ಮೆಟ್ಲು ಮೇಲೂ ಕರ್ಪೂರ ಸೇವೆ ಅಂತ ಮಾಡ್ತಾರೆ. ಕರ್ಪೂರ ಇಟ್ಬಿಟ್ಟು ಅದಕ್ಕೆ ಕರ್ಪೂರನ ಪ್ರತಿಯೊಂದು ಮೆಟ್ಲಲ್ಲೂ ಕರ್ಪೂರ ಹಚ್ಕೊಂಡು ಬರ್ತಾರೆ. ಸ್ನೇಹಿತರೆ, ಸುಮಾರು ಸಾವಿರದ ಎಂಟುನೂರು ಮೆಟ್ಲು ಹತ್ತಿದ್ದೀನಿ, ಆರಾಮಾಗಿ ಹತ್ಕೊ ಬಂದಿದ್ದೀವಿ. ಕೆಲವು ಕಡೆ ಮೆಟ್ಲುಗಳು ಆರಾಮಾಗಿ ಹತ್ಕೊಂಡು ಹೋಗ್ಬೋದು, ಇನ್ನೊಂದ್ ಕಡೆ ಸ್ಟೀಪ್ ಆಗಿರುತ್ತೆ ಮೆಟ್ಲು. ಸೊ ಹತ್ತುವಾಗ ಒಂದು ಕೆಲಸ ಏನ್ ಮಾಡ್ಬೇಕಂದ್ರೆ ಚಕ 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 ಅಂತ ಹತ್ಕೊ ಬರೋದಲ್ಲ, ನಿಧಾನಕ್ಕೆ ಹತ್ಕೊ ಬಂದ್ರೆ ಆಯಾಸ ಕೂಡ ಆಗೋದಿಲ್ಲ, ಆರಾಮಾಗಿ ಹತ್ಕೊ ಬರ್ಬೋದು. ಇನ್ನೊಂದು, ಇಷ್ಟೊತ್ತು ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ, ಬೆಟ್ಟ ಹತ್ತೋದಕ್ಕೆ ಶುರು ಮಾಡಿದ್ರೆ ಲೈಟ್ ಆಫ್ ಮಾಡ್ಬಿಟ್ರು. ಈ ಹೊರಗಿನ ಬೆಳಕೆ ಜಾಸ್ತಿ ಇರುತ್ತೆ ಅಂತ. ಸೊ ಇಲ್ಲಿ ಶೆಲ್ಟರ್ ಎಲ್ಲ ಇತ್ತಲ್ಲ, ಶೆಲ್ಟರ್ ಇರೋದ್ರಿಂದ ಒಳಗಡೆ ಎಲ್ಲ ಫುಲ್ ಕತ್ಲಿತ್ತು. ಬನ್ನಿ ಇನ್ನು ಮುಂದೆ ಹೋಗೋಣ, ಹೇಗಿರುತ್ತೆ ನೋಡೋಣ. ಸ್ನೇಹಿತರೆ, ಈಗ ಅರ್ಧ ದಾರಿ ಬಂದು ತಲುಪಿದೀವಿ. ಇದು ಬಂದ್ಬಿಟ್ಟು ಶಂಕು ಚಕ್ರ ನಾಮ ಗಾಳಿ ಗೋಪುರ ಅಂತ ಹೇಳ್ತಾರೆ. ಈ ಜಾಗ ಬಂದು ತಲುಪಿದ್ರೆ ಅರ್ಧ ದಾರಿ ಸೇರಿದೀವಿ.
ಗಾಳಿಗೋಪುರ ಹತ್ರ ಇಲ್ಲಿ ನೋಡ್ತಾ ಇರೋದು ನೀವು ಬಂದ್ಬಿಟ್ಟು ಟಿಕೆಟ್ ಕೌಂಟರ್ ಇದು. ಕರೋನಾಗೆ ಮುಂಚೆ ಈ ಯಾರ್ಯಾರು ಬೆಟ್ಟ ಹತ್ಕೊ ಬರ್ತಾರಲ್ವಾ, ಅವ್ರಿಗೆಲ್ಲರಿಗೂ ಸ್ಪೆಷಲ್ ದರ್ಶನಕ್ಕಾಗಿ ಬೇಗ ದರ್ಶನ ಆಗ್ಬೇಕು ಅಂತ ಇಲ್ಲಿ ಟಿಕೆಟ್ಗಳು ಕೊಡ್ತಾ ಇದ್ರು. ಈ ಟಿಕೆಟ್ ನ ಉಪಯೋಗಿಸ್ಕೊಂಡು ನಾವು ದರ್ಶನ ಪಡ್ಕೋಬಹುದಿತ್ತು. ಈಗ ಕರೋನಾ ನಂತರ ಅದನ್ನೆಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ. ನೋಡಿ, ಕೆಳಗಿಂದ ಹತ್ಕೊ ಬಂದ್ಮೇಲೆ ಗಾಳಿಗೋಪುರ ತಲುಪಿದ್ಮೇಲೆ ಇಲ್ಲಿ ನಮ್ಗೆ ಟಿಫನ್ ಮಾಡೋದಕ್ಕೆಲ್ಲ ವ್ಯವಸ್ಥೆ ಇದೆ ಇಲ್ಲಿ. ಸೊ ಇಲ್ಲೊಂದು ಪಿಟ್ ಸ್ಟಾಪ್ ತರ ನೋಡಿ, ಬೆಳಗ್ಗೆನೆ ಬಿಸಿ ಬಿಸಿ ದೋಸಾ, ಪೂರಿ, ಇಡ್ಲಿ, ವಡೆ, ಬಿಸಿ ಬಿಸಿ ಬಜ್ಜಿ ಎಲ್ಲ ಸಿಗುತ್ತೆ ಇಲ್ಲಿ. ಇಲ್ಲಿ ಟಿಫನ್ ಮಾಡ್ಕೊಂಡು ನೀವು ಮುಂದುವರ್ಸ್ಬೋದು. ನೋಡಿ, ಇತ್ತೀಚೆಗೆ ಇಲ್ಲೊಂದು ಕರಡಿ ಸೈಟಿಂಗ್ ಆಗಿತ್ತು. ಆ ಕರಡಿ ಏನ್ ಮಾಡಿತ್ತು ಅಂದ್ರೆ, ಹಿಂಗೆ ಬೆಟ್ಟ ಹತ್ಕೊಂಡು ಹೋಗ್ತಾ ಇದ್ರೆ ಯಾವ್ದೋ ಮಗುನ ಹಿಡ್ಕೊಂಡು ಹೋಗ್ಬಿಟ್ಟಿತ್ತು. ಅದರಿಂದ ಏನ್ ಮಾಡಿದ್ದಾರೆ, ಈಗ ಸಣ್ಣ ಮಕ್ಕಳು, ಹನ್ನೆರಡು ವರ್ಷದ ಮಕ್ಕಳೇನಿದ್ದಾರೆ, ಅವರು ಸಂಜೆ ಐದು ಗಂಟೆಯಿಂದ ಬೆಳಗ್ಗೆ ಐದು ಗಂಟೆವರೆಗೂ ಬೆಟ್ಟ ಹತ್ತೋ ಆಗಿಲ್ಲ. ಯಾರಾದ್ರೂ ಮಕ್ಕಳನ್ನ ಕರ್ಕೊ ಬರೋ ತರ ಇದ್ರೆ ಬೆಟ್ಟ ಹತ್ತೋದಕ್ಕೆ ನೋಡಿ, ಸಂಜೆ ಐದರಿಂದ ಬೆಳಗ್ಗೆ ಐದು ಗಂಟೆವರೆಗೂ ಮಕ್ಕಳನ್ನ ಬೆಟ್ಟ ಹತ್ತೋದಕ್ಕೆ ಬಿಡೋದಿಲ್ಲ. ಏನಿದ್ರು ನೀವು ಬಸ್ ಹತ್ತಿಸ್ಕೊಂಡು ಮಕ್ಕಳನ್ನ ರಾತ್ರಿ ಹೊತ್ತು ಕರ್ಕೊಂಡು ಹೋಗ್ಬೇಕು. ಇಲ್ಲೇ ಬೆಟ್ಟ ಹತ್ತೋ ಮಾರ್ಗದ ತುಂಬಾ ಅಂಗಡಿಗಳಿದೆ ಲೈನ್ ಆಗಿ. ಅಂಗಡಿಗಳಲ್ಲೇ ನಿಮ್ಗೆ ಗ್ಲೂಕೋಸ್ ಸಿಗುತ್ತೆ, ಅದ್ರ ಜೊತೆಗೆ ತಿನ್ನೋದಕ್ಕೆ ಕುರುಕುಲುಗಳು ಕೂಡ ಸಿಗುತ್ತೆ. ಅಲ್ಲೇ ಗೋಲಿ ಸೋಡಾ ಸಿಗುತ್ತೆ, ಹಾಗೆ ಸ್ವೀಟ್ ಕಾರ್ನ್ ಸಿಗುತ್ತೆ, ಕಡಲೆ ಬೀಜ ಸಿಗುತ್ತೆ, ಚುರುಮುರಿ, ಇಂಥ ಐಟಮ್ಸ್ ಸಿಗೋದಿಲ್ಲ ಅಂತ ಹೇಳೋದೇನಿಲ್ಲ, ಎಲ್ಲ ಐಟಮ್ಗಳು ಕೂಡ ನಿಮಗೆ ಸಿಗುತ್ತೆ. ನೋಡಿ, ಇಲ್ಲಿ ಮಧ್ಯದಲ್ಲಿ ದೊಡ್ಡದು ಆಂಜನೇಯ ಸ್ವಾಮಿ ಸಿಗುತ್ತೆ ಇಲ್ಲಿ. ನೋಡಿ, ಕೈ ಮುಗಿದು ಆಂಜನೇಯ ಎಲ್ಲಾರನ್ನೂ ಸ್ವಾಗತ ಮಾಡ್ತಾ ಇದೆ. ನೋಡಿ, ಫುಲ್ ಮಂಜಿರೋದಕ್ಕೆ ಹೇಗೆ ಕಾಣಿಸ್ತಾ ಇದೆ, ಹಿಂದೆ ಎಲ್ಲ ಮಂಜು. ನೋಡಿ, ನಾವು ಬೆಟ್ಟ ಹತ್ತಕ್ ಶುರು ಮಾಡಿದ್ದು ಇಲ್ಲಿ ಗರುಡ ಶ್ರೀ ಲಕ್ಷ್ಮೀ ನಾರಾಯಣ ಸ್ವಾಮಿ ದೇವಸ್ಥಾನ ಅಂತ ಇದೆಯಲ್ವಾ, ಅಲ್ಲಿಂದ ಬಂದು ಗಾಳಿಗೋಪುರ ಬಂದು ಈಗ ಪ್ರಸನ್ನ ಆಂಜನೇಯ ಸ್ವಾಮಿ ಹತ್ರ ಇದೀವಿ. ನೋಡಿ, ಇನ್ನು ಈ ಎಡಗಡೆ ಏನಿದೆ ಅಷ್ಟು ಹತ್ಕೊಂಡು ಹೋಗ್ಬೇಕಾಗತ್ತೆ. ನೋಡಿ, ಬೆಟ್ಟ ಹತ್ತುತ್ತಾ ಇದ್ರೆ ಎರಡೂ ಸೈಡು ಕಾಡೇನೆ, ಕಾಡಿನ ಮಧ್ಯ ನಡ್ಕೊಂಡು ಹೋಗೋದಕ್ಕೆ ರಸ್ತೆ ಮಾಡಿದ್ದಾರೆ. ನೋಡಿ, ಜಿಂಕೆ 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 ನೋಡಿ, ಸುಮಾರು ಜಿಂಕೆಗಳನ್ನ ನಾವಿಲ್ಲಿ ನೋಡ್ಬೋದು. ನೋಡಿ, ಇಲ್ಲಿ ಯಾವುದೇ ಪ್ರಾಣಿಗಳು ಕಂಡ್ರು ನಾವು ಅದಕ್ಕೆ ತಿನ್ನೋದಕ್ಕೆ ಏನು ಕೊಡಬಾರದು. ಜಿಂಕೆ ಬೈಲಿ.
ಕೊಂಬುಗಳು ನೋಡಿ ಹೇಗಿದೆ ಜಿಂಕೆ, ಎಷ್ಟು ದೊಡ್ಡ ದೊಡ್ಡದಾಗಿದೆ. ಬಾ ಜಿಂಕೆ ಜಿಂಕೆ, ಚಿಕ್ಕ ಜಿಂಕೆ. ಇದು ಜಿಂಕೆಗಳೇನಿದೆ ಇದು ಟಿ ಟಿ ಡಿ ಇಂದಾನೆ ಅವ್ರು ಇಲ್ಲಿ ಜಿಂಕೆ ವನ ಅಂತ ಮಾಡಿದ್ದಾರೆ. ಇಲ್ಲಿ ಪೂರ್ತಿ ಈ ಜಾಗದಲ್ಲಿ ಜಿಂಕೆಗಳನ್ನ ನಾವು ನೋಡಬಹುದು. ನೋಡಿ, ಸೈಲೆಂಟ್ ಆಗಿದೆ. ನಾವು ಅವಕ್ಕೆ ಏನು ತೊಂದರೆ ಮಾಡಿಲ್ಲ ಅಂದ್ರೆ ಅದು ನಮ್ಗ್ ಬಂದು ಏನು ತೊಂದರೆ ಮಾಡಲ್ಲ. ತೊಂದರೆ ಮಾಡಿದ್ರೆ ಗೊತ್ತಲ್ವಾ, ಕೊಂಬುಗಳು ನೋಡಿ ಹೆಂಗಿದೆ ನೋಡಿ. ಬೆಟ್ಟ ಹತ್ತುತ್ತಿದ್ರೆ ಸೈಡಲ್ಲಿ ಇಲ್ಲೊಂದು ನೋಡಬಹುದು ಜನಗಳು ಅವರ ನಂಬಿಕೆ ಇದು. ಕಲ್ಲುಗಳ ಮೇಲೆ ಕಲ್ಲು ಜೋಡಿಸಿದ್ರೆ ನಾವು ಅಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ತೀವಿ, ದೇವರು ನಮ್ಗೆ ಅದೇ ತರಹ ಬಿಲ್ಡಿಂಗ್ ಕಟ್ಟೋ ಶಕ್ತಿ ಕೊಡ್ಲಿ ಅಂತ ಜನರಲ್ಲಿ ನಂಬಿಕೆ. ನೋಡಿ ಎಷ್ಟು ದೊಡ್ಡದ ಎಷ್ಟು ಜಾಗ ಇದೆ, ಸುತ್ತಲೂ ಅದೇ ತರ ಕಟ್ಟಿದ್ದಾರೆ. ಎಲ್ಲರೂ ಒಂದು ಕಲ್ಲು ಮೇಲೆ ಇನ್ನೊಂದು ಕಲ್ಲನ್ನ ನಿಲ್ಸಿದ್ದಾರೆ. ನೋಡಿ, ನಾವು ನಡ್ಕೊಂಡು ಹೋಗೋದು ಒಟ್ಟು ದೂರ ಬಂದ್ಬಿಟ್ಟು ಎಂಟರಿಂದ ಒಂಬತ್ತು ಕಿಲೋಮೀಟರ್ ಆಗುತ್ತೆ. ಹಾಗೆ ಸ್ಟೆಪ್ಸ್ ಪ್ರಕಾರ ಲೆಕ್ಕ ಹಾಕಿದ್ರೆ ಮೂರುವರೆ ಸಾವಿರ ಸ್ಟೆಪ್ಸ್ ಅಂತ ಹೇಳ್ತಾರೆ. ಮೂರುವರೆ ಸಾವಿರ ಸ್ಟೆಪ್ಸ್ ಅಂದ್ರೆ ಮೂರುವರೆ ಸಾವಿರ ಹೆಜ್ಜೆಗಳಲ್ಲ, ಮೆಟ್ಟಿಲುಗಳು. ನೋಡಿ, ಇವಾಗ ನಾವ್ ಇಲ್ಲೇನ್ ನೋಡ್ತಾ ಇದ್ದೀವಿ, ಇದು ಇಲ್ಲಿಂದ ಅಷ್ಟು ದೂರವರೆಗೂ ಒಂದು ಮೆಟ್ಲು ಲೆಕ್ಕ ಆತರ. ಕೆಳಗಡೆ ಶುರು ಮಾಡಿದಾಗ ಮಾತ್ರ ನಮ್ಗೆ ಮಾಮೂಲಿ ಮೆಟ್ಲುಗಳ ತರ ಚಿಕ್ಕ ಚಿಕ್ಕದಾಗಿ ಮನೆಯಲ್ಲೆಲ್ಲ ಹೇಗಿರುತ್ತೆ ಆ ತರ ಇರುತ್ತೆ. ಇನ್ ಮಿಕ್ಕಿದೆಲ್ಲ ನೋಡಿ ಇದೇ ತರ ದೊಡ್ಡ ದೊಡ್ಡ ಮೆಟ್ಲು. ಅದಕ್ಕೆ ಒಟ್ಟು ದೂರ ಬಂದ್ಬಿಟ್ಟು ಸುಮಾರು ಎಂಟು ಕಿಲೋಮೀಟರ್ ಆಗೋದು ನಮ್ಗೆ. ನೋಡಿ, ಇಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಬರುತ್ತೆ. ದೇವಸ್ಥಾನ ಆದ್ಮೇಲೆ ಸ್ವಲ್ಪ ಮುಂದೆ ಬಂದ್ರೆ ನಮ್ಗೆ ರಸ್ತೆ ಮಾರ್ಗ ಸಿಗುತ್ತೆ. ಈ ರಸ್ತೆ ಮಾರ್ಗದಲ್ಲೇ ನಾವು ಸುಮಾರು ಒಂದರಿಂದ ಒಂದೂವರೆ ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಇಲ್ಲಿ ರಸ್ತೆ ಇದೆಯಲ್ವಾ, ಈ ರಸ್ತೆಯಲ್ಲಿ ಬೆಟ್ಟದ ಮೇಲಿಂದ ಕೆಳಗಡೆ ಇಳಿತಾ ಇರೋ ಗಾಡಿಗಳೆಲ್ಲ ಇಲ್ಲಿ ಬರುತ್ತೆ. ಸೊ ಸೈಡ್ ಅಲ್ಲಿ ಫುಟ್ಪಾತ್ ಅಲ್ಲಿ ನಡ್ಕೊಂಡು ಹೋಗೋರಿಗೆ ಅಂತ ಜಾಗ ಮಾಡಿ ಕೊಟ್ಟಿದ್ದಾರೆ. ನೋಡಿ, ಯಾರೆಲ್ಲ ಈ ಚಾರ್ಧಾಮ್ ಯಾತ್ರಾ ಮಾಡ್ಕೊಂಡ್ ಬಂದಿರ್ತಾರಲ್ವಾ, ಕೇದಾರ್ನಾಥ್, ಬದ್ರಿನಾಥ್, ಯಮುನೋತ್ರಿ, ಗಂಗೋತ್ರಿ, ಅವ್ರಿಗೆಲ್ಲ ಈ ತಿರುಪತಿ ಬೆಟ್ಟ ಹತ್ತೋದು ತುಂಬಾನೇ ಸುಲಭ. ಅಂತ ಕಷ್ಟ ಅಂತ ಏನ್ ಅನ್ಸೋದಿಲ್ಲ ಬೆಟ್ಟ ಹತ್ತೋದಿಕ್ಕೆ. ಅಲ್ಲಿ ನೋಡ್ರಿ ಗುರು ಹೆಂಗಿದೆ ಮುಂದೆ, ಬರೀ ಫಾಗೆ ಇದೆಯಲ್ವಾ. ಯಪ್ಪ, ಯಾವತ್ತು ಈ ತರ ಎಲ್ಲ ನಾನ್ ತಿರುಪತಿನ ನೋಡಿರ್ಲಿಲ್ಲ, ಇಷ್ಟೆಲ್ಲ ಫಾಗು.
ಸಖತ್ತಾಗಿದೆ, ಮುಂದೆ ಏನು ಕಾಣಿಸ್ತಾ ಇಲ್ಲ. ನೋಡಿ, ಇಲ್ಲಿ ಪಕ್ಕದಲ್ಲಿ ಬೆಟ್ಟ ನೋಡ್ತಾ ಇದ್ದೀರಲ್ವಾ? ಪೀಕ್ ಮಳೆಗಾಲದಲ್ಲಿ ಬಂದ್ರೆ ಬೆಟ್ಟದ ಮೇಲಿಂದ ನೀರು ಜೋರಾಗಿ ರಸ್ತೆ ಮೇಲೆ ಹರಿತಾ ಇರುತ್ತೆ. ಈಗ ಮಳೆ ಇಲ್ದೇ ಇರೋ ಕಾರಣ ಇಲ್ಲೇನು ನೀರಿರಲ್ಲ. ನೋಡಿ, ರಸ್ತೆ ಮಾರ್ಗ ಮುಗಿದ್ಮೇಲೆ ನಮಗ್ ಸಿಗೋದು ಮೊಣಕಾಲು ಮೆಟ್ಲು. ಈ ಮೊಣಕಾಲು ಮೆಟ್ಲು ಆರನೇ ಬೆಟ್ಟ ಇದು. ಇಲ್ಲಿ ಮೆಟ್ಲುಗಳು ಸಿಕ್ಕಾಪಟ್ಟೆ ಸ್ಟೀಪ್ ಆಗಿರುತ್ತೆ. ಎಲ್ಲಾರು ಈ ಬೆಟ್ಟನ ಮೊಣಕಾಲಲ್ಲಿ ಹತ್ತುತ್ತಾರೆ. ಕೆಲವರು ಮೂರು ಮೆಟ್ಲು ಹತ್ತಿದ್ರೆ, ಕೆಲವರು ಐದು, ಹನ್ನೊಂದು, ನೂರ ಒಂದು ಮೆಟ್ಲು, ಹಾಗೆ ಅವರ ಶಕ್ತಿ ಪ್ರಕಾರ ಹತ್ಕೊಂಡು ಹೋಗ್ತಾರೆ. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ಮೊಣಕಾಲಲ್ಲಿ ಹತ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ಇದೆಲ್ಲ ಮೊಣಕಾಲು ಮೆಟ್ಲೇನೆ. ಸುಮಾರು ಮುನ್ನೂರ ಐವತ್ತು ಮೆಟ್ಲುಗಳಿದೆ ಇದೇ ತರ. ಸೊ ಕೈಲಾಗೋರು ಮುನ್ನೂರ ಐವತ್ತು ಮೆಟ್ಲು ಮೊಣಕಾಲಲ್ಲೇ ಹತ್ಕೊಂಡು ಹೋಗ್ತಾರೆ. ನಾವೊಂದು ಇಪ್ಪತ್ತೊಂದು ಮೆಟ್ಲು ಹತ್ತದೆ. ಮಳೆ ಇರಲಿಲ್ಲ ಅಂದ್ರೆ ಇನ್ನೊಂದು ಇಪ್ಪತ್ತು ಮೂವತ್ತು ಮೆಟ್ಲು ಹತ್ಬೋದಿತ್ತು. ಲಾಸ್ಟ್ ನಾನ್ನೂರ ಐವತ್ತು ಮೆಟ್ಟಿಲುಗಳು ಇನ್ನೇನು ಮುಗಿತಾ ಬಂತು. ಉಫ್, ನೋಡಿ, ಅಂತೂ ಇಂತೂ ಬೆಟ್ಟ ಹತ್ತಿ ಮುಗಿಸಿದಾಯ್ತು. ಇದೇ ಕೊನೆಯ ಸ್ಟೆಪ್ ಬೆಟ್ಟ ಅದು ಹತ್ತಿ ಮುಗಿಸೋದಕ್ಕೆ. ನೋಡಿ, ಇಲ್ಲಿ ಕೂಡ ಕರ್ಪೂರ ಇದೆ, ಇರೋ ಕುಂಕುಮ ಎಲ್ಲ ಇದೆ. ನೋಡಿ ಸ್ನೇಹಿತರೆ, ಇಲ್ಲೇ ಮಂಗಳಾರತಿ ತಗೋಬಿಡಿ, ಯಾರ್ಯಾರು ಬರೋದಕ್ಕಾಗಿಲ್ಲ. ನೋಡಿ, ಮೂರ್ ಸಾವಿರದ ಐನೂರ ಐವತ್ತು ಮೆಟ್ಟಿಲುಗಳು ಇಲ್ಲಿಗೆ ಮುಗಿಯಿತು. ಅಂತೂ ಇಂತೂ ಬೆಟ್ಟ ಹತ್ತಿ ಮುಗಿಸಿದ್ವಿ. ಕೆಳಗ್ ನೋಡಿದಾಗ ಮೂರುವರೆ ಸಾವಿರ ಮೆಟ್ಲು ಅಂತ ಇತ್ತು. ನನ್ ವಾಚ್ ಅನ್ನು ನೋಡಿದ್ರೆ ಕಡೆಗೆ ಹದಿಮೂರುವರೆ ಸಾವಿರ ಮೆಟ್ಲುಗಳನ್ನ ಹತ್ಕೊ ಬಂದಿರೋದು ಒಟ್ಟು. ನೋಡಿ, ಬೆಟ್ಟದ ಮೇಲೂ ಕೂಡ ಮಂಜು ಹಾಗೇ ಇದೆ ಫುಲ್ಲು. ನೋಡಿ, ನೋಡಿ, ತಿರುಪತಿಯಲ್ಲಿ ತಿರುಪತಿಯಲ್ಲಿ ದೇವ್ರ ದರ್ಶನ ಮಾಡೋದಕ್ಕೆ ಮೂರ್ ತರ ಮಾರ್ಗ ಇದೆ. ಒಂದು ಬಂದ್ಬಿಟ್ಟು ಆನ್ಲೈನ್ ಅಲ್ಲಿ ಬುಕ್ ಮಾಡ್ಕೋಬೇಕು. ಅದು ಬಂದ್ಬಿಟ್ಟು ಮುನ್ನೂರು ರೂಪಾಯಿ ಟಿಕೆಟ್ ಆಗುತ್ತೆ. ಈ ಮುನ್ನೂರು ರೂಪಾಯಿ ಟಿಕೆಟ್ ಬಂದ್ಬಿಟ್ಟು ಎರಡು ತಿಂಗಳು ಮುಂಚೆನೆ ಕೊಟ್ಬಿಡ್ತಾರೆ. ಅಂದ್ರೆ ಇವಾಗ ಮಾರ್ಚ್ ಅಲ್ಲಿ ನೀವು ದೇವ್ರ ದರ್ಶನ ಪಡ್ಕೋಬೇಕು ಅಂದ್ರೆ ಡಿಸೆಂಬರ್ ಇಲ್ಲ ಜನವರಿಯಲ್ಲಿ ಕೊಟ್ಬಿಡ್ತಾರೆ. ಅಕಸ್ಮಾತ್ ನೀವು ಟಿಕೆಟ್ ತಗೊಳ್ಳೋದಕ್ಕೆ ಆಗ್ಲಿಲ್ಲ, ಅವಾಗ ಈಗ ಸಡನ್ ಆಗಿ ಪ್ಲಾನ್ ಮಾಡ್ಕೊಂಡು ಹೋದ್ರಿ ಅಂದ್ರೆ ಇಲ್ಲಿ ಬೆಟ್ಟದ ಕೆಳಗೆ ತಿರುಪತಿಯಲ್ಲಿ ಪದ್ಮಾವತಿ ಕಲ್ಯಾಣ ಮಂಟಪ ಇದೆ. ಅಲ್ಲಿ ಪ್ರತಿದಿನ ಬೆಳಗ್ಗೆ ನಾಲ್ಕರಿಂದ ಐದು ಗಂಟೆಗೆ ಟಿಕೆಟ್ಗಳನ್ನ ಕೊಡ್ತಾರೆ. ಆ ಟಿಕೆಟ್ ಪಡ್ಕೊಂಡು ಅದರಲ್ಲಿ ಟೈಮ್ ಸ್ಲಾಟ್ ಕೊಟ್ಟಿರ್ತಾರೆ. ಆ ಟೈಮ್ಗೆ ನಾವು ದರ್ಶನಕ್ಕೆ ಹೋಗ್ಬೋದು ಇಲ್ಲಿ. ಮತ್ತೊಂದ್ ಬಂದ್ಬಿಟ್ಟು ನಾವು ಯಾವುದೇ ಟಿಕೆಟ್ ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ ಗುರು, ನನಗೆ ಹಂಗೆ ದರ್ಶನ ಆಗ್ಬೇಕು ಅಂತ ಹೇಳಿದ್ರೆ ಬಂದು ಬೆಟ್ಟದ ಮೇಲೆ ಧರ್ಮ ದರ್ಶನ ಇರುತ್ತೆ. ಧರ್ಮ ದರ್ಶನದ ಕ್ಯೂಗೆ ಹೋಗಿ ನಿಂತ್ಕೋಬಹುದು. ಆದ್ರೆ ಧರ್ಮ ದರ್ಶನದ ಕ್ಯೂ ನಿಮ್ಗೆ ದರ್ಶನಕ್ಕೆ ಬೇಕಂದ್ರೆ ಎರಡ್ ಅವರ್ ಆದ್ರೂ ಆಗ್ಬೋದು, ಐದ್ ಅವರ್ ಆದ್ರೂ ಆಗ್ಬೋದು, ಆರು ಹನ್ನೆರಡು ಅವರ್ ಆದ್ರೂ ಆಗ್ಬೋದು. ಬೆಟ್ಟದ ಮೇಲೆ ಜನ ಎಷ್ಟಿದ್ದಾರೆ ಅದ್ರ ಮೇಲೆ ಹೋಗುತ್ತೆ. ಅದೇ ಮುನ್ನೂರು ರೂಪಾಯಿ ಆದ್ರೆ ನಿಮ್ಗೆ ಎರಡರಿಂದ ಮೂರ್ ಅವರ್ ಅಲ್ಲಿ ಆಗ್ಬಿಡತ್ತೆ. ಈ ಕೆಳಗಡೆ ಬೆಟ್ಟದ ಮೇಲೆ ಕೆಳಗಿಂದ ತಗೋ ಬರ್ತೀರಲ್ಲ, ಆ ಟಿಕೆಟ್ ಕೂಡ ನಿಮ್ಗೆ ಮೂರರಿಂದ ನಾಲ್ಕು ಅವರಲ್ಲಿ ದರ್ಶನ ಆಗೋಗ್ಬಿಡುತ್ತೆ. ನೋಡಿ, ಮೆಟ್ಲತ್ತಿ ಒಂದ್ ಸ್ವಲ್ಪ ಮೇಲ್ ಬಂದಿದ ತಕ್ಷಣ ಇಲ್ಲಿ ನಾವು ಅಲ್ಲಿ ಕೆಳಗಡೆ ಹಾಕಿದ ನಮ್ಮ ಲಗೇಜ್ಗಳನ್ನೆಲ್ಲ ಇಲ್ಲಿ ಕಲೆಕ್ಟ್ ಮಾಡ್ಬೋದು. ನೋಡಿ, ಎಷ್ಟು ಸುಲಭ ಮಾಡಿದ್ದಾರೆ. ಲಗೇಜ್ ಇಟ್ಕೊಂಡು ಇಷ್ಟು ದೂರ ಹತ್ತೋದು ಹೇಗಿದೆ, ಲಗೇಜ್ ಅಲ್ಲಿ ಹಾಕ್ಬಿಟ್ಟು ಇಲ್ಲಿ ಲಗೇಜ್ ಕಲೆಕ್ಟ್ ಮಾಡ್ಕೊಳ್ಳೋದು ಹೇಗಿದೆ. ಬನ್ನಿ ಹೋಗಿ ನನ್ನ ಲಗೇಜ್ ನ ಕಲೆಕ್ಟ್ ಮಾಡ್ಕೋವ. ನೋಡಿ, ತಿರುಪತಿ ಮೇಲೆ ತಿರುಮಲ ನೋಡ್ತಿದ್ರೆ ಎಲ್ಲ ಊಟಿನೋ ಕೊಡೈಕೆನಾಲೋ ಬಂದಂಗಿದೆ, ಅಷ್ಟು ಮಂಜಿದೆ ಇಲ್ಲಿ. ನಾನು ತಿರುಪತಿಗೆ ಸುಮಾರು ಏನಿಲ್ಲ ಅಂದ್ರೆ ಒಂದ್ ಇಪ್ಪತ್ತು ಸಲ ಬಂದಿದ್ದೀನಿ, ಒಮ್ಮೆ ಕೂಡ ತಿರುಮಲನ ಈ ತರ ನೋಡಿಲ್ಲ. ನೋಡಿದ್ರ ಸ್ನೇಹಿತರ ಹೇಗಿತ್ತು ತಿರುಮಲ, ಏನೋ ತಿರುಪತಿಯಲ್ಲಿ ಬೆಟ್ಟ ಹತ್ಕೊ ಬರೋದು ಅಂತ. ನಿಮ್ಮಲ್ಲೂ ಕೂಡ ಸುಮಾರು ಜನ ಬೆಟ್ಟ ಹತ್ಕೊ ಬಂದಿರ್ತೀರಾ. ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಯಾರೆಲ್ಲ ಬೆಟ್ಟ ಹತ್ಕೊ ಬಂದಿದ್ದೀರಾ, ನಿಮ್ಮ ಅನುಭವ ಹೇಗಿತ್ತು ಅಂತ. ಯಾರ್ಯಾರು ಫಸ್ಟ್ ಟೈಮ್ ಬೆಟ್ಟ ಹತ್ಕೊ ಬರ್ತೀರಾ ಅವ್ರಿಗೂ ಕೂಡ ಈ ವಿಡಿಯೋ ಉಪಯುಕ್ತ ಆಗತ್ತೆ ಅಂತ ಅನ್ಕೊಂತೀನಿ. ನಿಮ್ಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇನ್ನೇನ್ ದೇವ್ರ ದರ್ಶನಕ್ಕೂ ಹೋಗ್ತೀನಿ. ಯಾರ್ಯಾರು ತಿರುಪತಿಗೆ ಬರೋದಕ್ಕಾಗಲ್ಲ ಅವ್ರ ಪರವಾಗಿನೂ ದೇವ್ರ ಕೈ ಕೇಳ್ಕೊತೀನಿ. ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಅನ್ನು ಒತ್ತಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ ಮತ್ತೆ ಸಿಗೋಣ. Vinay Raj signing off from Win Wheels. ನೋಡಿ ಸ್ನೇಹಿತರೆ, ದೇವಸ್ಥಾನದ ಮುಂದೆ ಇದ್ದೀನಿ. ದೇವಸ್ಥಾನ ಎಲ್ಲಿದೆ ಅಂತಾನೆ ಕಾಣಿಸ್ತಾ ಇಲ್ಲ. ದೇವಸ್ಥಾನ ಎಲ್ಲಿದೆ ಅಂತಾನೆ ಕಾಣಿಸ್ತಾ ಇಲ್ಲ, ಅಷ್ಟು ಮಂಜಿದೆ ನೋಡಿ. ಯಪ್ಪ, ಹತ್ರ ಹೋಗಿ ನೋಡಿದ್ರು ಕಾಣಿಸ್ತಾ ಇಲ್ಲ ನೋಡಿ.